ಹಾಂ, ಈಗ ನಾನು ಕಬಾಬ್ ಬಗ್ಗೆ ಮಾತಾಡ್ತಾ ಇದ್ದೆ. 39 ಸ್ಯಾಂಪಲ್ಸ್ ಚೆಕ್ ಮಾಡಿದರು, 8 ಅನ್ಸೇಫ್ ಬಂತು. ನಮ್ಮ ಮಾನ್ಯ ಸಚಿವರು ಶ್ರೀ ದಿನೇಶ್ ಗುಂಡೂರಾವ್ ಸಾಹೇಬರು ಇದನ್ನು ಮತ್ತು ಒಂದು ನಮ್ಮ ಆಯುಕ್ತರ ಒಂದು ಏನು ಡೀಟೇಲ್ಸ್ ಕೊಟ್ಟರು, ಅದ್ರ ಮೇಲೆ ಮತ್ತು ಇದನ್ನು ಸರ್ಕಾರ ನಿಬಂಧನೆ ಮಾಡಿದೆ. ನಾನು ಆಯುಕ್ತರಿಗೆ ಮತ್ತು ನಮ್ಮ ಸಚಿವರಿಗೆ ಈ ಮೂಲಕ ಕೃತಜ್ಞತೆ ಹೇಳೋಕ್ಕೆ ಇಷ್ಟಪಡ್ತೇನೆ. ಯಾಕಂದರೆ ನಮ್ಮ ಡಿಪಾರ್ಟ್ಮೆಂಟು ಏನಂತ ಇಡೀ ಕರ್ನಾಟಕದ ಗೊತ್ತಾಗ್ತಾ ಇದೆ. ನಮ್ಮ ರಾಜ್ಯದಲ್ಲಿ ಕೈಗೊಂಡ ಕ್ರಮಗಳನ್ನ ಬೇರೆ ರಾಜ್ಯದವರು ಈಗ ಅದನ್ನು ಫಾಲೋ ಮಾಡ್ತಾ ಇದ್ದಾರೆ. ಸೊ ಕಬಾಬ್ ಅಂತ ಬಂದಾಗ ನ್ಯಾಚುರಲಿ ನಮಗೆಲ್ಲರಿಗೂ ಅದು ಇಷ್ಟ ಆಗೋದು, ಅದು ಭಾಳ ಚೆನ್ನಾಗಿ ಕಾಣುತ್ತೆ.
ಎಸ್ ಎಸ್
ಸೊ ಕಲರ್ ಯಾಕೆ ಹಾಕ್ತಾರೆ ಅಂತ ಹೇಳ್ತಾ ಇದ್ದೆ ನಾನು. ಕಲರ್ ಮೂರು ರೀಸನ್ಗೆ ಹಾಕ್ತಾರೆ. ಒಂದು appearance. So when anything looks good ಅಲ್ಲ, ನ್ಯಾಚುರಲಿ ನಿಮ್ಮ ಟೇಸ್ಟ್ ಬಡ್ಸು ಆ್ಯಕ್ಟಿವೇಟ್ ಆಗುತ್ತೆ, ತಿನ್ಬೇಕನ್ನಿಸ್ತೈತಿ.
ಸೈಕಾಲಜಿ.
ಸೊ ಅದಕ್ಕೆ ಏನಾದ್ರು ಕಲರ್ ಹಾಕ್ಲಿ ಅಂದರೆ ಪ್ರಾಬಬ್ಲಿ you will feel ಅದೇನೋ ಚೆನ್ನಾಗಿಲ್ಲ ಬಿಡು ಅಂತ.
ಹ್ಮ್
ಹೌದು
ಸೊ ಆ ರೀತಿ ಬಿಸ್ನೆಸ್ ಮಾಡೋಕ್ಕೆ ಜನ ಹಾಕ್ತಾರೆ. It's not that they are making it fault, but limitations ಇದೆ.
ಹೌದು.
ಆ ಲಿಮಿಟೇಷನ್ ಒಳಗಡೆ ಅವ್ರು ಹಾಕ್ಬೋದು. ಸೆಕೆಂಡ್ ಬರೋದು ಸ್ಮೆಲ್ಲಿಗೆ ಹಾಕ್ತಾರೆ. Some colours give smell. Third thing taste increase ಮಾಡುತ್ತೆ. ಈ ಮೂರರಿಂದ ಕಲರ್ ಹಾಕ್ತಾರೆ. ಸೊ ಕಲರ್ ಹಾಕೋಕ್ಕೆ ಇದುವರೆಗೆ ಸರ್ಕಾರ ಬ್ಯಾನ್ ಮಾಡಿದ್ದು ಬರೀ ಕೆಲವು ಆಹಾರಗಳು, ಎಲ್ಲ ಆಹಾರ ಅಲ್ಲ. ಒಂದು ಗೋಬಿ ಮಂಚೂರಿ ಆಯಿತು, ಕಾಟನ್ ಕ್ಯಾಂಡಿ ಆಯಿತು.
ಹ್ಮ್
ಕರೆ ಒಂದು ಕಂಟಿನ್ಯೂ ಮಾಡೋಣ.
ಹಾಂ,
ಕರೆ ಒಂದು ಬರ್ತಾ ಇದೆ. ಹಲೋ, ನಮಸ್ಕಾರ.
ಹಲೋ.
ಎಸ್, ನಮ್ಮ ಹೆಸರು?
ಸರ್ ನಮಸ್ಕಾರ ಸರ್, ನಾನು ಚಂದನ್ ಅಂತ.
ನಮಸ್ಕಾರ ಚಂದನ್ ಅವರೇ, ಅಧಿಕಾರಿಗಳಿದ್ದಾರೆ, ಅವರೊಂದಿಗೆ ಮಾತನಾಡಿ.
ಓಕೆ,
ಚಂದನ್ ಅವ್ರು ನಮಸ್ತೆ.
ನಮಸ್ಕಾರ ಸರ್.
ಹೇಳಿ ಚಂದನ್ ಅವರೇ,
ಸರ್, ನನಗೊಂದಿಷ್ಟು ಡೌಟ್ಸ್ ಇತ್ತು, ಕೇಳ್ಬೋದಾ?
ಕೇಳಿ.
Okay sir, FSSA first of all congratulations. ನೀವು ರೀಸೆಂಟಾಗಿ ನೀವು ಮಾಡಿರೋ ಕೆಲಸ ಗೊತ್ತಾಯಿತು. ಸೊ ಅದು ರಿಗಾರ್ಡಿಂಗ್ ಈ ಬೇರೆ ಫಾಸ್ಟ್ ಫುಡ್ಸ್ ಬಗ್ಗೆ, ಸೊ ಒಳ್ಳೆ ಕ್ರಮ. So congratulation sir, thank you.
Yes
ನನಗೆ ಸರ್, ಈಗ ಈ ಸ್ಟ್ರೀಟ್ ವೆಂಡರ್ಸ್ ಇರ್ತಾರಲ್ಲ ಸರ್,
ಎಸ್, ಹೇಳ್ರಿ ಚಂದನ್.
ಹಲೋ
ಹಾಂ, ಹೇಳಿ ಹೇಳಿ.
ಸರ್, ಈ ಸ್ಟ್ರೀಟ್ ವೆಂಡರ್ಸ್ ಇರ್ತಾರಲ್ಲ, ಸೊ ಅವ್ರದ್ದು ಫುಡ್ ಸೇಫ್ಟಿ ರಿಲೇಟೆಡ್ ಕನ್ಸರ್ನ್ಸ್ ಎಲ್ಲ ಲೈಕ್ ನಿಮ್ಮ ಡಿಪಾರ್ಟ್ಮೆಂಟ್ ಅಂಡಲ್ಲೇ ಬರುತ್ತಾ ಅಥವಾ ಅದು ಬೇರೆ ಏನಾದ್ರು ಡಿಪಾರ್ಟ್ಮೆಂಟ್ ಇರುತ್ತಾ?
ಹಾಂ ಹಾಂ, ಮತ್ತೇನಾದರೂ ಪ್ರಶ್ನೆ ಇದೆಯಾ ಚಂದನ್? ಓನ್ಲಿ ಫುಡ್ ಸ್ಟ್ರೀಟದ್ದು ಅಷ್ಟೇ ಕೇಳೋದಿದೆಯಾ? ನೀವು ಪ್ರಶ್ನೆ ಮುಗಿಸಿ.
ಅದು ಒಂದು. ಯಾಕಂದ್ರೆ ಸರ್, ರೀಸೆಂಟ್ಲಿ ಒಬ್ರು ಅದೇ ತರ ಫುಡ್ ತಿಂದು ತುಂಬಾ ಡಿಹೈಡ್ರೇಟ್ ಆಗಿ ಹಾಸ್ಪಿಟ್ಲಿಗೆ ಹೋಗಿ ಎಲ್ಲ ತುಂಬಾ ಆಗಿದೆ. ಸೊ ಅದ್ರ ರಿಲೇಟೆಡ್ ಏನ್ ಕ್ರಮ ಕೈಗೊಳ್ಬೋದು ಅಂತ ಲೈಕ್ ಕೇಳೋದಿತ್ತು.
ಹಾಂ, ಓಕೆ ಓಕೆ. ಚಂದನ್ ಅವ್ರು, ನಿಮ್ಮ ಪ್ರಶ್ನೆ ಈಗ ಏನಿದೆ ಅಂದರೆ related to food street vendors.
ಹಾ.
ನಮ್ಮ ಜಿಲ್ಲೆ 55 ಲಕ್ಷ ಪಾಪ್ಯುಲೇಷನ್ ಇರುವಂಥ ಜಿಲ್ಲೆ, ಅತಿ ದೊಡ್ಡ ಜಿಲ್ಲೆ, 11 ತಾಲೂಕು ಬರುತ್ತೆ.
ಹ್ಮ್ ಹ್ಮ್
ಸೊ ಇಲ್ಲಿ ನಾನು ಜಿಲ್ಲಾ ಅಂಕಿತಾಧಿಕಾರಿಗೆ ವರ್ಕ್ ಮಾಡ್ತೀನಿ.
ಹ್ಮ್
ನಾನು ಯೂಶ್ವಲಿ ಲೈಸೆನ್ಸ್ ಕೊಟ್ಟು ದೊಡ್ಡ ದೊಡ್ಡ ಹೋಟೆಲ್ ಕಡೆ ಕಾನ್ಸಂಟ್ರೇಟ್ ಮಾಡೋದು ನನ್ನ ಕೆಲಸ.
ಪ್ರತಿಯೊಂದು ತಾಲೂಕಿಗೆ ಆಹಾರ ಸುರಕ್ಷತಾ ಅಧಿಕಾರಿಗಳು ಇರಬೇಕಾಗಿತ್ತು.
ಓಕೆ.
ನಮ್ಮ ಜಿಲ್ಲೆಯಲ್ಲಿ 11 ತಾಲೂಕಿಗೆ 5 ಜನ ಇದ್ದಾರೆ. ಸೊ 5 ಜನ ಇಟ್ಕೊಂಡು ನಾವು ಕೆಲಸ ಮಾಡ್ತಾ ಇದ್ದೀವಿ.
ಹಾಂ ಹಾಂ.
ಇವ್ರ ಕೆಲಸ ರಸ್ತೆ ಬೀದಿ ವ್ಯಾಪಾರಿಗಳನ್ನ ಭೇಟಿ ಕೊಡೋದು.
ಹ್ಞೂ
ಯಾಕಂದರೆ ರಸ್ತೆ ಬೀದಿ ವ್ಯಾಪಾರಿಗಳದ್ದು ವಹಿವಾಟ ವಾರ್ಷಿಕವಾಗಿ ತೊಗೊಂಡ್ರೆ 12 ಲಕ್ಷಕ್ಕಿಂತ ತಳಗಿರುತ್ತೆ. ಇವರಿಗೆ ನಾವು ಬರೀ ರಿಜಿಸ್ಟ್ರೇಷನ್ ಕೊಡ್ತೀವಿ.
ಹ್ಞೂ
ಇದನ್ನು ನಮ್ಮ ಫುಡ್ ಸೇಫ್ಟಿ ಆಫೀಸರ್ಸ್ ನೋಡ್ತಾರೆ, ನನ್ನ ಅಂಡರ್ ಗೈಡೆನ್ಸನ್ನು ನೋಡ್ತಿರ್ತಾರೆ.
ಹ್ಞೂ ಹ್ಞೂ.
ಫುಡ್ ಸ್ಟ್ರೀಟ್ ವೆಂಡರ್ಸು ನಮ್ಮ ಡಿಪಾರ್ಟ್ಮೆಂಟ್ ಅಂಡರ್ನೇ ಬರ್ತಾರೆ, ಯಾವುದೂ ಡೌಟ್ ಇಲ್ಲ.
ಓಕೆ. ಹ್ಞೂ ಹ್ಞೂ ಹ್ಞೂ
ರಸ್ತೆ ಬೀದಿ ವ್ಯಾಪಾರಿಗಳು ನಮ್ಮ ಅಂಡರೇ ಬರ್ತಾರೆ. ಅವ್ರಿಗೂ ಏನು ರೂಲ್ಸ್ ಇದೆ, ದೊಡ್ಡ ಹೋಟೆಲ್ಗೆ ಏನು ರೂಲ್ಸ್ ಇದೆ, ಸೇಮ್ ರೂಲ್ಸ್ ಅಪ್ಲೈ ಆಗುತ್ತೆ.
ಹ್ಞೂ
ಸೊ ಅವ್ರಿಗೇನು ಬೇರೆ ಇಲ್ಲ, ದೊಡ್ಡ ಹೋಟೆಲ್ಗೇನು ಬೇರೆ ಇಲ್ಲ.
ಹ್ಞೂ
ಬಟ್ ಓನ್ಲಿ ಪ್ರಾಬ್ಲಮ್ ಏನಂತಂದರೆ, ಅವರು ಬಿಸ್ನೆಸ್ ಚಾಲೂ ಮಾಡೋಕ್ಕಿಂತ ಮುಂಚೆ ನಮ್ಮ ಲೈಸೆನ್ಸೇ ತೊಗೊಂಡು ಮಾಡ್ಬೇಕಂತಿಲ್ಲ.
ಹ್ಞೂ.
ಸರ್ಕಾರದ್ದು ಟ್ರೇಡ್ ಲೈಸೆನ್ಸ್ ತೊಗೊಂಡು ಬಿಡ್ತಾರೆ, ಬಿಸ್ನೆಸ್ ಚಾಲೂ ಮಾಡಿಬಿಡ್ತಾರೆ.
ಹಾಂ. ಹ್ಞೂ ಹ್ಞೂ
ಟ್ರೇಡ್ ಲೈಸೆನ್ಸನ್ನು ನಾವು ಕೊಡೋದಿಲ್ಲ. ಟ್ರೇಡ್ ಲೈಸೆನ್ಸ್ ಅವ್ರನ್ನ ಅಲ್ಲಿ ಪಟ್ಟಣ ಪಂಚಾಯತಿಯವ್ರು ಕೊಡ್ಬೋದು, ಪಂಚಾಯತಿಯವ್ರು ಕೊಡ್ಬೋದು, ಅಥವಾ ಮುನ್ಸಿಪಾಲ್ಟಿಯವ್ರು ಕೊಡ್ಬೋದು. ಸೊ ಟ್ರೇಡ್ ಲೈಸೆನ್ಸ್ ತೊಗೊಂಡು ಒಂದು ವ್ಯಕ್ತಿ ರೋಡ್ ಸೈಡ್ ಬಿಸ್ನೆಸ್ ಚಾಲೂ ಮಾಡಿಬಿಡ್ತಾನೆ ವಿತೌಟ್ ಅವ್ರ ಪರ್ಮಿಷನ್, ನಮ್ಗೆ ತಿಳಿಸ್ಲಾರ್ದೆ. ಸೊ ನಾವು ಭೇಟಿ ಕೊಟ್ಟಾಗ ಅವ್ರಿಗೆ ಅದನ್ನು ಚೆಕ್ ಮಾಡಿ ಲೈಸೆನ್ಸ್ ಕೊಟ್ಟು, ರಿಜಿಸ್ಟ್ರೇಷನ್ ಕೊಟ್ಟು, ಪುನಃ ಈ ಆಹಾರ ಸುರಕ್ಷತೆ ಬಗ್ಗೆ ಏನಾದರೂ ಬೇಸಿಕ್ ಹೈಜಿನ್ ಏನು ತೊಗೋಬೇಕು ಅದ್ರ ಬಗ್ಗೆ ನಾವು ಮಾಹಿತಿ ಕೊಡೋ ನಿಟ್ಟಿನಲ್ಲಿ ಹಲವಾರು ಕಾರ್ಯಕ್ರಮ ಮಾಡ್ತಾನೆ ಇದ್ದೀವಿ.
ಹ್ಞೂ ಹ್ಞೂ.
ಸ್ವಲ್ಪ ಚೇಂಜಸ್ ಆಗ್ತಾ ಇದೆ, ಪೂರ್ತಿ ಚೇಂಜಸ್ ಆಗಿದೆ ಅಂತ ನಾನು ಹೇಳೋದಿಲ್ಲ.
ಹಲೋ.
ಏನಾಗಿದೆ ಅಂತಂದರೆ, ರೋಡ್ ಸೈಡ್ ವೆಂಡರ್ಸಿಗೆ ಬರುವಂಥ ಏನು ಕಸ್ಟಮರ್ಸ್ ಇರ್ತಾರೆ, ಅವರು ಮಿಡಲ್ ಕ್ಲಾಸ್ ಅಥವಾ ಲೋವರ್ ಮಿಡಲ್ ಕ್ಲಾಸ್ ಅಥವಾ ಪೂರ್ ಪೀಪಲ್ ಬರ್ತಾರೆ.
ಹ್ಞೂ
ಸೊ ಅವ್ರದ್ದು ಎಕ್ಸ್ಪೆಕ್ಟೇಷನ್ಸು ಕಡಿಮೆ ರೇಟಲ್ಲಿ ಒಳ್ಳೆಯ ಆಹಾರ ಸಿಗಬೇಕು ಅಥವಾ ಹೊಟ್ಟೆ ತುಂಬಿಡಬೇಕು.
ಹ್ಞೂ
ಹ್ಮ್.
ಸೊ ಕಾಂಪ್ರಮೈಸ್ ಮಾಡಿಕೊಂಡು ರೋಡ್ ಸೈಡ್ ಕಡೆ ಹೋಗ್ತಾರೆ. ಸೊ ರೋಡ್ ಸೈಡ್ನವ್ರಿಗೂ ಬಿಸ್ನೆಸ್ ಮೆನ್ನಿಗೂ ಒಂದು ತೊಂದರೆ ಇದೆ. ಏನಂದರೆ, ಈಗ ಎಲ್ಲ ಬೆಲೆ ಹೆಚ್ಚಾಗ್ಬಿಟ್ಟೈತಿ, ಕಾಯಿಪಲ್ಯ ರೇಟ್ ಹೆಚ್ಚು, ಎಣ್ಣೆ ರೇಟ್ ಹೆಚ್ಚು, ಹಾಲು ರೇಟ್ ಹೆಚ್ಚು.
ಹ್ಞೂ ಹ್ಞೂ. ಹೌದು.
ಸೊ ಆ ರೇಟ್ನಲ್ಲಿ ಕಾಂಪ್ರಮೈಸ್ ಮಾಡಿ ಒಂದು ವ್ಯಕ್ತಿಗೆ ಅವ್ರ ಆಹಾರ ಸೇವನೆ ಮಾಡಿ ಕೊಡಬೇಕು, ಬಿಸ್ನೆಸ್ಸು ಮಾಡ್ಕೋಬೇಕು, ಲಾಭ ಮಾಡ್ಕೋಬೇಕು.
ಹ್ಞೂ ಹ್ಞೂ
ಬಟ್ ಈ ನಿಟ್ಟಿನಲ್ಲಿ ನಾನು ಹೇಳಕ್ಕೆ ಇಷ್ಟಪಡ್ತೀನಿ, ನಮಗೆ ಕಸ್ಟಮರ್ಸು ಒಂದೇ, ಫುಡ್ ಬಿಸ್ನೆಸ್ ಆಪ್ರೇಟ್ರು ಒಂದೇ, ಎರಡು ಒಂದು ತಕಡೆ ಅಂತ ತೊಗೊಳೋಣ.
ಹ್ಞೂ
ಸೊ ಬ್ಯಾಲೆನ್ಸ್ ಆಗಬೇಕಿಲ್ಲಿ, ಅವರು ರೂಲ್ಸ್ ರೆಗ್ಯುಲೇಷನ್ ಫಾಲೋ ಮಾಡಬೇಕು, ಆಮೇಲೆ ಕಸ್ಟಮರಿಗೆ ಏನೂ ತೊಂದರೆ ಆಗಬಾರ್ದು.
ಹ್ಞೂ ಹ್ಞೂ
ಈ ನಿಟ್ಟಿನಲ್ಲಿ ನಾವು ತೊಗೊಂಡು ಈಗಾಗಲೇ ಹೇಳ್ತಾ ಇದ್ದೆ ನಾನು, ಗೋಬಿ ಮಂಚೂರಿ ನಾವು ಚೆಕ್ ಮಾಡಿದ್ದು ರೋಡ್ ಸೈಡ್ ಫುಡ್ ವೆಂಡರ್ಸ್ ಕಡೆಯಿಂದನೇ.
ಹ್ಞೂ
ದೊಡ್ಡ ಹೋಟೆಲಿಂದ ನಾವು ತೊಗೊಂಡ್ರು ದೊಡ್ಡ ಹೋಟೆಲಲ್ಲಿ ಸೇಫ್ ಅಂತ ಬಂದಿದೆ.
ಹ್ಞೂ ಹ್ಞೂ
ಬೆಳಗಾವಿ ಜಿಲ್ಲೆಯಲ್ಲಿ 5 ಕೇಸ್ ಏನಿದೆ ಈಗ ಸದ್ಯ, ಅವೆಲ್ಲ ರೋಡ್ ಸೈಡ್ ಫುಡ್ ವೆಂಡರ್ಸ್ ಮೇಲೆ ಇದೆ.
ಹ್ಞೂ
ಒಂದೇ ಒಂದು ಏನಂತಂದರೆ, ಅವ್ರಿಗೆ ಕಲರ್ ಬ್ಯಾನ್ ಆಗಿದ್ದ ಬಗ್ಗೆ ಅವ್ರಿಗೆ ಮಾಹಿತಿ ಇರಲಿಲ್ಲ.
ಹ್ಞೂ ಹ್ಞೂ.
ಆ ಟೈಮಲ್ಲಿ ಕಲರ್ ಹಾಕ್ತಾಯಿದ್ರು. ಸರ್ಕಾರ ಇನ್ನೂ ಒಂದು ಅವಕಾಶ ಕೊಡ್ತಾ ಇದೆ ಅವ್ರಿಗೆ.
ಹಾಂ.
ಏನಂತೇಳಿ, ಮಾರ್ಚಲ್ಲಿ ಗೋಬಿ ಮಂಚೂರಿ ಕಲರ್ ಬ್ಯಾನ್ ಮಾಡಿದ್ರು, ಅದರ ಮುಂಚೆ ಯಾರು ಕಲರ್ ಹಾಕಿದ್ರು ಅವ್ರ ಮೇಲೆ ಕ್ರಮ ತಗೊಳ್ಬೇಡಿ.
ಹ್ಞೂ ಹ್ಞೂ
ಅವ್ರಿಗೆ ಈಗ ಏನಿದ್ದಾರೆ ಅವ್ರ ಪರಿಸ್ಥಿತಿ, ಏನಾದರೂ ಕಲರ್ ಬ್ಯಾನ್ ಮಾಡಿದಾರ.
ಹ್ಞೂ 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 ಹ್ಞೂ
ಈಗ ನೀವು ನೋಡ್ಬೋದು, ಈ ಫಾರ್ ಎಕ್ಸಾಂಪಲ್ ಜಸ್ಟ್ ಫಾರ್ ನಾನೇ ಎಷ್ಟೋ ಕಡೆ ಹೋಗಿ ಗೋಬಿ ಮಂಚೂರಿ ಆರ್ಡರ್ ಮಾಡಿದ್ದೀವಿ, ಎಲ್ಲಿ ರೋಡ್ ಸೈಡ್ ಕಲರ್ ಆಲ್ಮೋಸ್ಟ್ ಬಂದಾಗಿದೆ.
ಹ್ಞೂ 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 ಹ್ಞೂ
ಇನ್ನೂ ಕೆಲವು ಹಳ್ಳಿಯಲ್ಲಿ ಇರ್ಬೋದು, ಜನ ಅವ್ರಿಗೆ ಏನಾದರೂ ಹಿಂಗೆ ಕಲರ್ ಹಾಕ್ಬೇಡ ಅಂತ ಹೇಳಿ ಆದರೂ ಹಾಕ್ತಾರಂದರೆ ಸೇಮ್. ಈಗ ಒಬ್ಬರು ಮೇಡಮ್ ಪ್ರಶ್ನೆ ಕೇಳಿದ್ರಲ್ಲ, ಸೊ ನೀವು ಅದೇ ರೀತಿ ನೀವು ನಮಗೆ ಏನಾದರೂ ಮಾಹಿತಿ ಕೊಟ್ಟರೆ, ಬೆಳಗಾವಿ ತಾಲೂಕು ಇರ್ಬೋದು, ಬೈಲಹೊಂಗಲ ತಾಲೂಕು ಇರ್ಬೋದು, ಗೋಕಾಕ್ ತಾಲೂಕು ಇರ್ಬೋದು, ಸೊ ಅಲ್ಲಿ ನಾವು ಡ್ರೈವ್ ಮಾಡ್ತೀವಿ.
ಹ್ಞೂ ಹ್ಞೂ ಹ್ಞೂ
ಅಲ್ಲೆಲ್ಲ ಫುಡ್ ಬಿಸ್ನೆಸ್ ಆಪ್ರೇಟರ್ನ ಕರೆದು ಮುನ್ಸಿಪಾಲ್ಟಿ ಕಾರ್ಪೊರೇಷನ್ ಅಧಿಕಾರಿಗಳ ಜೊತೆ ಕೂಡ್ಕೊಂಡು ಸಭೆ ಮಾಡಿ ಮೊದಲು ಅವರಿಗೆ ಮಾಹಿತಿ ಕೊಟ್ಟು ಮತ್ತು ಕಲರ್ ಬ್ಯಾನ್ ಹಾಕ್ತಾರಂದರೆ ಖಂಡಿತ ಅವ್ರ ಮೇಲೆ ನಾವು ಸೆಕ್ಷನ್ 59 ಪ್ರಕಾರ ಕ್ರಮ ತಗೊತೀವಿ.
ಹ್ಞೂ
ಫುಡ್ ಬಿಸ್ನೆಸ್ ಆಪ್ರೇಟರಿಗೆ ನಾನು ಹೇಳೋಕೆ ಇಷ್ಟಪಡೋದು, ರೋಡ್ ಸೈಡು ನೀವು ಬಡವರು ಇರ್ತೀರಿ ಅಂತ ತಿಳ್ಕೊಂಡು ಕಾನೂನನ್ನು ನಿಮಗೆ ಸಡಿಲ್ಗೊಳ್ಸೋಕೆ ಆಗೋದಿಲ್ಲ.
ಹ್ಞೂ
ಅವ್ರಿಗೂ ಒಂದೇ ಥರ ಕಾನೂನಿದೆ.
ಹ್ಞೂ ಹ್ಞೂ
ಸೆಕ್ಷನ್ 59(1) ತಿಳ್ಕೊಳ್ಳಿ, 10 ಲಕ್ಷ ದಂಡ ಇದೆ.
ಹ್ಞೂ
ಗೋಬಿ ಮಂಚೂರಿಯಲ್ಲಿ ಕಲರ್ ಬಂದರೆ ನೀವು ಲೈಫಲ್ಲಿ ದುಡ್ದದ್ದು ರೊಕ್ಕನೂ ಇರೋದಿಲ್ಲ.
ಓಕೆ. ಹ್ಞೂ
10 ಲಕ್ಷ, 10 ಲಕ್ಷ ದಂಡ ಇದೆ.
ಹ್ಞೂ ಹ್ಞೂ ಹ್ಞೂ
3 ತಿಂಗಳಿಂದ ಹಿಡ್ಕೊಂಡು ಜೀವಾವಧಿವರೆಗೆ ಶಿಕ್ಷೆ ಇದೆ. ಸಪೋಸ್ ಅದನ್ನು ತಿಂದು ಯಾರಾದರೂ ವ್ಯಕ್ತಿ ತೀರ್ಕೊಂಡ್ರೆ, ನೀವು ಹೇಳಿದ್ರಲ್ಲ ಈಗ ಕಂಪ್ಲೇಂಟ್ ಏನೋ ಹೊಟ್ಟೆ ನೋವು ಬರ್ತಾ ಇದೆ ಅಂತ, so that is taken as non grievance complaint, grievous complaint.
ಹ್ಞೂ ಹ್ಞೂ ಹಾಂ sir.
ಅಂದರೆ ಅಂತ ಏನು ಸೀರಿಯಸ್ ತೊಂದರೆ ಅಲ್ಲ, but still it is some disease ಅಥವಾ some problem to that customer.
ಹಾಂ. okay.
So ಅದಕ್ಕೆ ಮಿನಿಮಮ್ 3 ತಿಂಗಳು ಜೈಲು ಶಿಕ್ಷೆ ಆಗುತ್ತೆ. ಅವೇರ್ನೆಸ್ ಕ್ರಿಯೇಟ್ ಆಗಿದೆ.
ಓಕೆ.
ಸೊ ಜಡ್ಜಿಗೂ ಅವೇರ್ನೆಸ್ ಕ್ರಿಯೇಟ್ ಆಗಿದೆ. ಕಾನೂನಿಗೆ ಏನಾದರೂ ಇದು ಕೋರ್ಟಿಗೆ ಹೋದರೆ ಖಂಡಿತ ಸೀರಿಯಸ್ ಆ್ಯಕ್ಷನ್ ಆಗ್ತೈತಿ.
ಹ್ಞೂ ಹ್ಞೂ
ಸೊ ರೋಡ್ ಸೈಡ್ ವೆಂಡರ್ಸಿಗೆ ಚೇತನ್ ಮುಖಾಂತರ ಹೇಳೋದಿಷ್ಟೇ, ನಿಮಗೂ ರೂಲ್ಸ್ ಸೇಮು, ಮತ್ತು ನೀವು ಅವ್ರು ಏನು ಎಕ್ಸ್ಪೆಕ್ಟ್ ಮಾಡ್ತಾರೆ ಅದ್ರ ತಕ್ಕಂಗೆ ಆಹಾರ ನೀಡಬೇಕು.
ಹ್ಞೂ ಹ್ಞೂ Okay sir, one final question ಇತ್ತು ಸರ್. ಈಗ ರೋಡ್ ಸೈಡ್ ಈಗ ನೀವು ನೋಡಿರ್ಬೋದು ಸರ್, ಈ ನಾನ್ ವೆಜ್ ಐಟಮ್ಸ್ ಅದು ಮಾಡ್ತಾರೆ ನೋಡಿ ಸರ್. ಸೊ ಅದು ನಾನ್ ವೆಜ್ ಐಟಮ್ಸು ಕೆಲವೊಮ್ಮೆ ಏನು ಮಾಡ್ತಾರೆ, ಅದನ್ನು ಕ್ಲೀನಾಗಿ ಮಾಡೋದಿಲ್ಲ, ಕ್ಲೀನ್ ಮಾಡಲ್ದೇನೆ ಸ್ಟಾರ್ಟ್ ಮಾಡಿಬಿಡ್ತಾರಲ್ಲ. ಸೊ ಅದಕ್ಕೆ ಅದ್ರ ಸೇಫ್ಟಿ ರಿಲೇಟೆಡ್ ಲೈಕ್ ಏನಾದರೂ ಕ್ರಮ ಇದೆಯಾ ಸರ್?
ಎಲ್ಲ ಸೇಮ್ ಇದೆ ರೀ ಚೇತನ್. ಒಂದೇ ಒಂದೇ ತಯಾರಿಕಾ ಸ್ಥಳ ಮತ್ತು ಪರಿಸರ ನೈರ್ಮಲ್ಯವಾಗಿರ್ಬೇಕು.
ಸೇಮ್.
ಯಾವ ನಾವೇನು ಎಕ್ಸ್ಪೆಕ್ಟ್ ಮಾಡ್ತೀವಿ ಅಂದರೆ, ಎಲ್ಲೂ ಭೇಟಿ ಕೊಟ್ಟಾಗ ಅದು it is just a hotel ಅಥವಾ ಸ್ಮಾಲ್ ಹೋಟೆಲ್, ನಮ್ಗೆ ಕೌಂಟ್ ಆಗೋದಿಲ್ಲ.
ಹ್ಞೂ
ನಾವು ನೋಡೋದು top to bottom same rules.
ಹ್ಞೂ
ವ್ಯಕ್ತಿ ಅಲ್ಲಿ ಲೈಸೆನ್ಸ್ ಪಡೆದಿದ್ದಾರೋ ಇಲ್ಲೋ, ಸೆಕೆಂಡು ಅಲ್ಲಿ ಮಾಡುವಂಥ ಜಾಗ ಸ್ವಚ್ಛ ಇದೆ ಇಲ್ಲೋ, ಥರ್ಡು ಅವ್ರು ಏನು ಉಪಯೋಗಿಸ್ತಾ ಇದ್ದಾರೆ ರಾ ಮೆಟೀರಿಯಲ್ಸು ಅದು ಪ್ರಾಪರಾಗಿ ಸೆಲೆಕ್ಟ್ ಮಾಡಿದಾರೋ ಇಲ್ಲೋ.
ಹ್ಞೂ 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 ಹ್ಞೂ
ಫಾರ್ ಎಕ್ಸಾಂಪಲ್, ಈಗ ನಾನ್ ವೆಜ್ ಹೇಳ್ತಾ ಇದ್ದಾರೆ.
ಹ್ಞೂ ಹ್ಞೂ
ಸೊ ನಾನ್ ವೆಜ್ಜು ಅದು ಕರೆಕ್ಟ್ ಚಿಕನ್ ಶಾಪಿಂದ ಬಂದಿದೆ ಇಲ್ಲೋ, ಫ್ರಿಜ್ಜಲ್ಲಿ ಸೇವ್ ಮಾಡ್ತಾ ಇದ್ದಾರಲ್ಲೋ, ಅಥವಾ ಎವ್ರಿ ಡೇ ಯೂಸ್ ಮಾಡಿ ಡಿಸ್ಕಾರ್ಡ್ ಮಾಡ್ತಿದ್ದಾರೆ, ಉಳಿದನ್ನು
ಹ್ಞೂ
ಹ್ಮ್.
ಡಿಸ್ಕಾರ್ಡ್ ಮಾಡ್ತಿದ್ದಾರೆ. ನೆಕ್ಸ್ಟು ವೈಯಕ್ತಿಕ ಸ್ವಚ್ಛತೆ ಕಾಪಾಡ್ತಾ ಇದ್ದಾರೆ ಇಲ್ಲೋ, ಅಂದರೆ ಆ ಅಡುಗೆ ಮಾಡೋನು ಮತ್ತು ಬಳಸುವಂಥ ಬಾಂಡೆಗಳಾಗಿರ್ಬೋದು, ನೀರಿರ್ಬೋದು, ಸ್ವಚ್ಛ ಇದೆ ಇಲ್ಲೋ, ಇವನ್ನೆಲ್ಲ ನಾವು compulsory top to bottom check ಮಾಡ್ತೀವಿ ಎಲ್ಲರಿಗೂ.
ಹ್ಞೂ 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 okay.
ಅದ್ಭುತ.
ಓ ಓಕೆ ಸರ್, ಈಗ ಕೆಲವೊಬ್ರು ಇರ್ತಾರಲ್ಲ ಸರ್, ಅಂದ್ರೆ ಲೈಕ್ ಈವ್ನಿಂಗ್ 4-5 ಗಂಟೆಗೆ ಬರ್ತಾರೆ, ಲೈಕ್ ಮನೆಯಿಂದನೇ ಲೈಕ್ ಮಾಡ್ಕೊಂಡು ಬರ್ತಾರೆ, 11 ಗಂಟೆ ತನಕ, ರಾತ್ರಿ 11 ಗಂಟೆ ತನಕ ಇರ್ತಾರೆ, ಮಾಡ್ಕೊಂಡು ಹೋಗ್ಬಿಡ್ತಾರೆ. ಸೊ ಇಂಥವ್ರಿಗೆ ಕೂಡ ಲೈಕ್ ನೀವು ಹೇಳಿದ್ರ ಟ್ರೇಡ್ ಲೈಸೆನ್ಸ್ ಆಗಲಿ ಅಥವಾ ನಿಮ್ಮ ಕಡೆಯಿಂದ ಪರ್ಮಿಷನ್ಸ್ ಆಗಲಿ ತಗೋಬೇಕಾ?
ಈಗಾಗಲೇ ಹೇಳಿದ್ದೀನಿ ನಿಮಗೆ, ಎಕ್ಸೆಪ್ಟ್ ಫಾರ್ಮರ್ ಪ್ರತಿಯೊಬ್ಬರು ತೊಗೋಬೇಕು.
ಹ್ಞೂ
ಮನೆಯಲ್ಲಿ ಏನು ಕಿಚನ್ ಇದೆ ಅದಕ್ಕೆ ಸರ್ಕಾರ ಕನ್ಸೆಷನ್ ಕೊಟ್ಟಿದೆ.
ಹ್ಞೂ
ಚಿಕ್ಕ ಕಿಚನ್ ಒಂದು ಬಿಟ್ಟರೆ, ನಮ್ಮ ಸ್ವಂತ ಕಿಚನ್ ಬಿಟ್ಟರೆ, ಮದುವೆಯಲ್ಲಿ ಇರುವಂಥ ಸಮಾರಂಭ ಇರಲಿ, ಮದುವೆ ಇರಲಿ, ಅಂಗನವಾಡಿ ಕೇಂದ್ರಗಳಿರಲಿ, ಅಥವಾ ಸರ್ಕಾರಿ ಕಚೇರಿಲಿರುವಂಥ ಕ್ಯಾಂಟೀನ್ ಇರಲಿ, ಮಿಡ್ ಡೇ ಮೀಲ್ಸ್ ಇರಲಿ, ಎಲ್ಲದಕ್ಕೂ FSSAIಯಿಂದ ಲೈಸೆನ್ಸ್ ತೊಗೋಬೇಕು.
ಹ್ಞೂ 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 ಹ್ಞೂ
ಇದು ಕಂಪಲ್ಸರಿ. ಈಗ ನೀವೇ ನಾಳೆ ಒಂದು ಮದುವೆ ಫಂಕ್ಷನ್ ಇಟ್ಕೊಂಡಿರಿ, ನಿಮ್ಗೆ ಯಾರೋ ಅಡುಗೆ ಮಾಡೋಕೆ ಬರ್ತಾನಂದರೆ ಅವನದು ಲೈಸೆನ್ಸ್ ಇರುತ್ತೆ.
ಓ ಹ್ಞೂ
ಓ,
ಅಲ್ಲಿ ನಾವು ಬಂದು ಚೆಕ್ ಮಾಡ್ಬೋದು, ಯಾಕಂದರೆ ಅದು ಪಬ್ಲಿಕ್ಕಿಗೆ ಸಂಬಂಧಪಟ್ಟದ್ದಾಗುತ್ತೆ.
ಹಾಂ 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 ಓಕೆ.
ಚೇತನ್ ಅವ್ರು, ಪ್ರಾಬಬ್ಲಿ ನಿಮ್ಮ ಥ್ರೂ ನಾ ಹೇಳಕ್ಕೆ ಇಷ್ಟಪಡೋದು, ಲೈಸೆನ್ಸ್ ಎಲ್ಲರಿಗೂ ಕಡ್ಡಾಯ, ಎಕ್ಸೆಪ್ಟ್ ಯಾರು ರೈತಿದ್ದಾರೆ ಮತ್ತು ಎಲ್ಲಿ ಮನೇಲಿ ಅಡುಗೆ ಮಾಡ್ತಾರೆ ಬಿಟ್ಟು, ಏನಾದರೂ ಸಣ್ಣ ಫಂಕ್ಷನಲ್ಲಿ, ಬರ್ಡೇ ಫಂಕ್ಷನಲ್ಲಿ ನಾನು ಹೋಗಿ ನಾನು ಕ್ಯಾಟ್ರರ್ ಇದ್ದೀನಿ ಅಂತಂದರೂ ನನ್ನ permission compulsory.
ಹ್ಞೂ ಹ್ಞೂ ಹ್ಞೂ.
Oh,
Okay sir, even cloud kitchens ಕೂಡ ನಿಮ್ಮ ಅಂಡರ್ ಬರುತ್ತಲ್ಲ ಸರ್?
ಎಲ್ಲವೂ ಬರುತ್ತೆ.
Cloud kitchen.
Okay.
Chandan ಅವರೇ.
ಯಾಕಂದ್ರೆ ಈಗ ರೀಸೆಂಟ್ ಆಗಿ ಲೈಕ್ ಮೆಟ್ರೋ ಸಿಟೀಸಲ್ಲಿ ಕ್ಲೌಡ್ ಕಿಚನ್ಸು ತುಂಬಾ ಲೈಕ್ ಆಕ್ಟಿವ್ ಆಗಿ ತುಂಬಾ ಪ್ರಸಿದ್ಧಿ ತಗೋತಾ ಇದ್ದಾವೆ. ಸೊ ಕೆಲವೊಮ್ಮೆ ಏನಾಗ್ತದೆ ನಮ್ಗೆ, ಲೈಕ್ ನಾವು ಮನೆ ಫುಡ್ ಬೇಕು, ಮನೆ ಫುಡ್ ಬೇಕು, ಆಚೆ ತಿನ್ನೋದು ಬೇಡ ಅಂತೇಳಿ majority people cloud kitchen side ಹೋಗ್ಬಿಡ್ತಾರೆ.
ಚೇತ,
ಸೊ ಅದು ನಿಮ್ಮ ಅಂಡರ್?
ಎಲ್ಲವೂ ನಮ್ಮ ಅಂಡರ್ ಬರುತ್ತೆ. ಎಸ್, ನಿಮ್ಗೇನಾದರೂ ಅವ್ರ ಮೇಲೆ ಆಹಾರ ಕೊಟ್ಟದ್ದು ನಿಮಗೆ ಸೇಫ್ ಇಲ್ಲ ಅಥವಾ ಸ್ಟ್ಯಾಂಡರ್ಡ್ ಮೇಂಟೈನ್ ಮಾಡಿಲ್ಲ ಅಥವಾ ಕಲರ್ ಹಾಕಿದ್ದಾರೆ ಅಂದರೆ ಸೇಮ್ ರೂಲ್ಸ್ ಅಪ್ಲೈ ಆಗುತ್ತೆ.
ಹಾಂ. ಹ್ಞೂ ಹ್ಞೂ ಹ್ಞೂ.